ನೋಡ್ಕೊಳ್ಳಿ, ಹೀಗಿರುವಂತಹ ಜಾಗನ ಸ್ವಲ್ಪ ನಾನು ಶ್ರಮಪಟ್ಟು, ಹಣದಿಂದಲ್ಲ ಶ್ರಮದಿಂದ ಒಂದಷ್ಟು ಸುಧಾರಣೆ ರೂಪ ಕೊಡ್ತೀನಿ. ನೋಡಿ, ಯುವಕರೇ ನಾಡಿನ ಶಿಲ್ಪಿಗಳು, ಯುವ ನಾಯಕರು. ಏನ್ರಪ್ಪ, ನಮ್ಮ ನಗರಗಳು, ನಮ್ಮ ಜನವಸತಿ ಪ್ರದೇಶ ಸ್ವಚ್ಛವಾಗಿ ಇರಬೇಕೋ ಇಲ್ವೋ?
ಇರ್ಬೇಕು.
ಏನ್ ಸರ್, ಸ್ವಚ್ಛವಾಗಿ ಇರಬೇಕೋ ಇಲ್ವೋ?
ಇರ್ಬೇಕು.
ನಾವು ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕ್ಬಿಟ್ಟು ಸ್ವಚ್ಛ ಭಾರತ್ ಎಲ್ಲ ಹೇಳ್ತೀವಿ. ಆ ಫ್ಲೆಕ್ಸ್ ಇಂದ ಏನಾದ್ರು ಆಗುತ್ತಾ ಅಥವಾ ಕೆಲಸ ಮಾಡೋದ್ರಿಂದ ಬದಲಾವಣೆ ಸುಧಾರಣೆ ಆಗುತ್ತಾ?
ಕೆಲಸ ಮಾಡೋದ್ರಿಂದ ಆಗುತ್ತೆ.
ನಾವು ಅಲ್ಲಿಗೆ ಖರ್ಚು ಮಾಡೋ ಲಕ್ಷಾಂತರ ರೂಪಾಯಿನ ಕ್ಲೀನ್ ಮಾಡೋ ಅಂತ ವ್ಯಕ್ತಿಗಳಿಗೆ ಕೊಟ್ರೆ ಕ್ಲೀನ್ ಆಗಲ್ವಾ?
ಬ್ಯಾನರು ಅದು ಇದು ಹಾಕ್ಬಿಟ್ರೆ ಏನೂ ಆಗಲ್ಲ. ಆಗುತ್ತೆ.
ಬರೀ ನಾವು ಕಾರ್ಯಕ್ರಮ, ಆಚರಣೆ, ಆಡಂಬರ ಮಾಡಿದ್ರೆ ಆಗುತ್ತಾ?
ಏನು 1 ರೂಪಾಯಿ ಪ್ರಯೋಜನ ಇಲ್ಲ ಅದು.
ಸಣ್ಣ ಸಣ್ಣ ಲೋಪದೋಷ ಇಲ್ಲಿ ನೋಡಿ, ಎಡವು ಬೀಳ್ಬೋದು, ಚಪ್ಪಲಿಗಳು ಎದ್ದವೆ, ಅದನ್ನ ಕೂರ್ಸೋದು. ಇದನ್ನ ಕಟ್ಟಿ ಎಷ್ಟು ವರ್ಷ ಆಗಿದೆ, ಬಣ್ಣ ಹೊಡೆಸಿ ನಿರ್ವಹಣೆ ಮಾಡಿದ್ರೆ ಇದೇ ಸಾಕು.
ಸಾಕಾಗುತ್ತೆ.
ಕೆಡವೋದು, ಹೊಸದಾಗಿ ಕಟ್ಟೋದು ಅಲ್ವಾ? ನಾವು ಓಟ್ ಹಾಕೋದು ಏನಕ್ಕೆ?
ಸುಮ್ ಸುಮ್ನೆ ಏನ್ ಖರ್ಚು ಮಾಡ್ತಾರೆ, ಇದಕ್ಕೆಲ್ಲ ಖರ್ಚೇ ಮಾಡಲ್ಲ.
ಚುನಾವಣೆ ಮಾಡ್ಕೊಂಡಿರೋದು ಏನಕ್ಕೆ? ನಮಗ್ ಬರ್ತಕ್ಕಂಥ ಸಮಸ್ಯೆನ ಸುಧಾರಣೆ ಮಾಡಕ್ಕೆ ನಮ್ಮ ಜನಪ್ರತಿನಿಧಿಯವರು ಅಲ್ವಾ? ಕ್ಲೀನ್ ಮಾಡ್ತಾ ಇರೋದನ್ನ ನೋಡಿ ಇವರು ಕೂಡ ಬಂದು ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡು ಹೇಗಿತ್ತು, ಹೇಗಾಗ್ತಾ ಇದೆ ಇರ್ಬೋದು. ಆರೋಗ್ಯಕರ ಜೀವನಕ್ಕೆ ಸ್ವಚ್ಛತೆಯ ಮೊದಲ ಹೆಜ್ಜೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಮಾಲಿನ್ಯ ಮುಕ್ತ ಪರಿಸರ, ಆರೋಗ್ಯ ಭಾರತ. ಓಕೆ, ಇದೆಲ್ಲ ನಾವು ಇದು ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛ ಸರ್ವೇಕ್ಷಣ ಅಂತ ಕಾರ್ಯಕ್ರಮ ಮಾಡಿದಂತಹ ಒಂದು ಫ್ಲೆಕ್ಸ್ಗಳು. ನಾನು ಈ ವಿಚಾರದಲ್ಲಿ ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಒಂದಷ್ಟು ಮಾಧ್ಯಮದವ್ರಿಗೆ ಬನ್ನಿ, ನಾನು ಒಂದು ಸಾಮಾಜಿಕ ಜಾಗೃತಿ ಅರಿವು ಮೂಡಿಸ್ಬೇಕು ಸ್ವಚ್ಛತೆ ವಿಷಯದಲ್ಲಿ. ಬಸ್ ಸ್ಟ್ಯಾಂಡ್ ಇದು ಮಾಡ್ತೀನಿ ಅಂದ್ರೆ ಜನ ನೋಡಲ್ಲ ಕಣ್ರಿ ಅಂತ. ಅವ್ರಿಗೆ ಹೇಳಕ್ ಬಯಸೋದೇನ್ ಗೊತ್ತಾ, ಯಜಮಾನ ಫಿಲಮ್ ಮಾಡ್ಬೇಕಾದ್ರೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ಅಂದ್ರಂತೆ ಜನ ನೋಡಲ್ಲ ಕಣ್ರಿ ಅಂತ. ಆದ್ರೆ ಅತಿ ಹೆಚ್ಚು ದಾಖಲೆ ಮಾಡಿ ಆದಾಯ ಗಳಿಸ್ಕೊಟ್ಟಂತ ಕನ್ನಡ ಚಿತ್ರರಂಗಕ್ಕೆ ಯಾವ್ದಾದ್ರು ಒಂದು ಸಿನಿಮಾ ಅಂತ ಹೇಳಿದ್ರೆ ಅದು ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಸಿನಿಮಾ. ನೀವು ಗೆಸ್ ಮಾಡಬೇಡಿ, ಸಮಾಜ ಸುಧಾರಣೆ ಅಂತ ಮುಖ ಮಾಡ್ಬೇಕು ಅಂದ್ರೆ ಯಾರಾದ್ರೂ ಪ್ರಥಮ ಹೆಜ್ಜೆ ಇಡ್ಲೇಬೇಕು. ಬನ್ನಿ ಇಲ್ಲಿ ತೋರ್ಸಿವಿ ಹಂಗೆ. ಅಷ್ಟೊಂದು ಕಸ ಒಳಗಡೆ ಇತ್ತು, ಇಷ್ಟೊಂದು ಅಂದ್ರೆ ನಂಬ್ತೀರಾ ನೀವು? ಈ ವ್ಯಕ್ತಿ, ನಾನು ಮುಂದೆ ಎಲ್ಲ ಗುಡಿಸಿದ್ದೀನಿ, ಆದ್ರೆ ಈ ವ್ಯಕ್ತಿ ಪೂರ್ತಿ ಕಸ ಇವರೊಬ್ರೇ ತೆಗ್ದಿರೋದು ಇದು ಒಳಗಡೆದು. ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ ಅವ್ರ ಶ್ರಮ, ಅವರು ಈ ಕಡೆ ತೋರ್ಸು, ಇವರು ಒಬ್ರು ಶ್ರಮ ಪಟ್ಟವ್ರೆ. ನಾನು ಹಣದಿಂದ ಬದಲಾವಣೆ ತನ್ನ ಬ್ರದರ್ ನಿಮ್ಮ ಹೆಸರು
ವೆಂಕಟೇಶ್.
ಮಾತಾಡಿ, ಏನಿಲ್ಲ. ಹಣದಿಂದ ಬದಲಾವಣೆನಾ ಇದು? ಶ್ರಮದಿಂದ ಅಲ್ವಾ?
ಇಲ್ಲ ಇಲ್ಲ, ಶ್ರಮದಿಂದ. ಹೌದೌದು.
ನಾನು ಒಬ್ಬ ಸಾರ್ವಜನಿಕನಾಗಿ ಆಸಕ್ತಿಕರ ವಿಷಯ ತಗೊಂಡು ನಾನು ಇಷ್ಟು ಪರಿವರ್ತನೆ ತರಬೇಕಾದ್ರೆ ಅಧಿಕಾರ ವ್ಯವಸ್ಥೆ ಅಂತ ಮಾಡಿರೋರು ಎಷ್ಟು ತರ್ಬೋದು? ನೋಡಿ ಬಸ್ ಸ್ಟ್ಯಾಂಡ್ ಯಾವ ರೀತಿ ಇತ್ತು, ನಿಂತ್ಕೊಂಡ್ರೆ ಇವಾಗ ಒಂದ್ಸರಿ ತೊಳೆದ್ಬಿಟ್ಟು ಬಣ್ಣ ಹೊಡೆದ್ರೆ ಹೊಸ ಫಳ ಫಳ ಹೊಳಿತದೆ.
ಸಾರ್ವಜನಿಕರಿಗೆ ಸುವ್ಯವಸ್ಥೆ ನೀಡುವಂತಹ ಒಂದು ಕಾರ್ಯಕ್ರಮಗಳನ್ನು ಕೈಗೊಳ್ಳಿ. ನೀವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಅಡಚಣೆ ಇಲ್ಲ. ಆದರೆ ಪರಿಣಾಮಕಾರಿ ಕೆಲಸ ಇದು. KR ಆಸ್ಪತ್ರೆ ಬನ್ನಿ ಸರ್, ಈ ಕಡೆ ಬನ್ನಿ. KR ಆಸ್ಪತ್ರೆ ಮುಂಭಾಗ ಇರ್ತಕ್ಕಂತಹ ಒಂದು ಬಸ್ ಸ್ಟ್ಯಾಂಡ್ ಇಷ್ಟೊಂದು ಕಸದ ರಾಶಿ ತೆಗ್ದಿದ್ದೀವಿ. ಸ್ವಚ್ಛ ಭಾರತ್ ಅಂತ ನಾವು ಫೋಟೋ ಹಾಕೊಳ್ಳೋದು ಯಾರಿಗೆ ಅಂದ್ರೆ ಪೊರ್ಕೆ ಹಿಡಿದು ಫೋಟೋಲಿ ಪೋಸ್ಟ್ ಕೊಡೋರಿಗೆ. ನಿಜವಾಗ್ಲೂ ಶ್ರಮ ಪಡೋರು ತುಂಬಾ ಜನ ಇದ್ದಾರೆ. ಅವ್ರಿಗೆ ಗುರುತಿಸಿ ಏನ್ ಅವರ ಸಲಹೆ ತಗೊಳ್ಳಿ, ಯಾಕಂದ್ರೆ ಅವ್ರ ಮನ್ಸಿಂದ ಮಾಡೋ ಅಂಥದ್ದು. ನನಗೆ ಇದು ಕಸದಲ್ಲಿ ಸಿಕ್ಕಿದ್ದಂತಹ ಒಂದು ನಮ್ಮ ರಾಷ್ಟ್ರಧ್ವಜ ಎತ್ತಿಟ್ಟಿದ್ದೀನಿ, ವಾಶ್ ಮಾಡಿ ಇಡ್ತೀನಿ. ನಾವು ಇನ್ನೊಂದು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಧ್ವಜ ಸಂಹಿತೆ ಇತ್ತು. ನಾವು ನಮ್ಮ ಶಾಲಾ ದಿನಗಳಲ್ಲಿ ಧ್ವಜ ಹಾರಿಸ್ಬೇಕಂದ್ರೆ ಇಡೀ ಶಾಲೆ ಗುಡಿಸಿ, ರಂಗೋಲಿ ಬಿಡಿಸಿ, ಶೃಂಗಾರ ಮಾಡಿ ಹಾರಿಸ್ತಿದ್ವಿ. ಬಹಳ ಘನತೆ ಗೌರವದಿಂದ ನಡ್ಕೋತಾ ಇರ್ತಕ್ಕಂಥ ಈ ಧ್ವಜನ ಹರ್ಘರ್ ತಿರಂಗ ಅಂತ ಈ ಒಂದು ಆಲೋಚನೆ ಬಂತು, ಯಾರಿಗ್ ಬಂತು ಹೆಂಗೋ ಗೊತ್ತಿಲ್ಲ. ಆದ್ರೆ ಇವಾಗ ಎಷ್ಟೋ ಕಡೆ ನನಗೆ ಕಸದಲ್ಲಿ ಸಿಗುತ್ತೆ. ಯಾಕೆ ಅಂದ್ರೆ ಮನೆ ಮೇಲೆ, ಟ್ಯಾಂಕಿ ಮೇಲೆ, ಟಾಯ್ಲೆಟ್ ಮೇಲೆ, ಸಿಂಟ್ಯಾಕ್ ಮೇಲೆ, ಎಲ್ಲಂದ್ರಲ್ಲಿ ಬಾವುಟ ಕಟ್ಟಂಗ್ ಆಗೋಯ್ತು. ಇವಾಗ ನೋಡಿ, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪ್ರತಿ ಕಡೆ ಸುಲಭವಾಗಿ ಅಗ್ಗವಾಗಿ ಸಿಗ್ಬಾರ್ದಾಗಿತ್ತು ಇದು. ಇದಕ್ಕೆ ವಿಶೇಷತೆ ಇದೆ. ಒಬ್ಬ ಸೈನಿಕ ಸತ್ರೆ ಅವನ ಮೇಲೆ ಹಾಕ್ಬಿಟ್ಟು ಎಷ್ಟು ಗೌರವದಿಂದ ಎತ್ಕೊ ಬರ್ತೀವಿ. ಕಸದಲ್ಲಿ ಇದ್ ಸಿಗ್ತಾ ಇದೆ ಅಂದ್ರೆ ಬೇಜಾರಾಗಲ್ವಾ? ದಯವಿಟ್ಟು ಯಾರು ಕೂಡ ಬಳಸಿದ್ಮೇಲೆ ಎಸಿಬೇಡಿ. ಸಾಧ್ಯವಾದಷ್ಟು ಇದನ್ನ ಪ್ಲಾಸ್ಟಿಕ್ ಸಣ್ಣ ಸಣ್ಣ ಬಾವುಟ ಇರುತ್ತಲ್ಲ, ಅದನ್ನು ತಯಾರು ಮಾಡಬೇಡಿ ಮಕ್ಕಳ ಕೈಲಲ್ಲಿ ಕೊಡಕ್ಕೆ. ಬಹಳ ನೋವಾಗುತ್ತೆ ಈ ನಮ್ಮ ರಾಷ್ಟ್ರಧ್ವಜ ಕಸದಲ್ಲಿ ಸಿಗೋದು. ಇನ್ನೊಂದು ನೋಡ್ತಾ ಇದ್ದೀರಲ್ಲ, ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಬ್ಯಾನರ್ ಕಟ್ಟಿದ್ರೆ ಆಗಲ್ಲ, ಕೆಲಸ ಮಾಡಿ. ಇಲ್ಲಿ ನೋಡಿ, ಅಲ್ಲಿ ಬಸ್ ಆ ಹಿಂದ್ಗಡೆ ಇರ್ತಕ್ಕಂಥ ಇಷ್ಟೊಂದು ಗಾಡಿ, ಒಂದು ಗಾಡಿ ಕಸ ತೆಗ್ದಿದ್ದೀನಿ, ತೋರಿಸಿ ಅಲ್ಲಿ. ಇಷ್ಟೊಂದು ಕಸ ಈ ಗಲ್ಲಿಲಿ ತೆಗ್ದಿರೋವಂಥದ್ದು ನೋಡ್ತಾ ಇರ್ಬೋದು. ಇಷ್ಟೊಂದು ಕಸ ಹೊರ ತೆಗ್ದಿದ್ದೀವಿ. ಏನಕ್ಕೆ ಇವತ್ತು ಈ ಒಂದು ಕ್ಲೀನಿಂಗ್ ಬಂದೆ ಅಂದರೆ, ನೆನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು ಇನ್ಸ್ಟಾಗ್ರಾಮಲ್ಲಿ, ನೋಡಿದೆ. ಏನಪ್ಪ ಅಂದರೆ, ನೋಡಿ ಬಸ್ ಸ್ಟ್ಯಾಂಡಲ್ಲಿ ಈ ಥರ ಫುಟ್ಪಾತಲ್ಲಿ ಮಲಗೋರಿಗೆ ಯಾರು ಊಟ ಕಾಸು ಕೊಡಬೇಡಿ, ಶೋಕಿ ಮಾಡಿ ಕುಡಿದು ಈ ರೀತಿ ಮಾಡ್ತಾರೆ ಅಂತ. ಅವ್ರ ದೃಷ್ಟಿಕೋನ ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ, ಇರಲಿ. ಅದೇ ರೀತಿ ಪ್ರಶ್ನೆ ಮಾಡಬೇಕಾಗಿದ್ದು ಯಾರನ್ನ ಅಂದರೆ, ನಮಗೆ ಮನೆ ಮನೆಗೆ ಬಂದು ಕೈ ಕಾಲು ಹಿಡಿದು ಓಟ್ ಕೊಡಿ, ನಾವು ವ್ಯವಸ್ಥೆ ಮಾಡ್ತೀವಿ, ನಮ್ಮದು ನಿಮ್ಮ ಎಲ್ಲ ಒಂದು ಸುವ್ಯವಸ್ಥೆನ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ, ನಾವು ಉದ್ಧಾರ ಮಾಡ್ತೀವಿ, ನಾವು ಹಾಗೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಜನಪ್ರತಿನಿಧಿಗಳು. ಅವರು ಹೇಳಿರೋವಂಥ ಕೆಲಸ ಮಾಡದೇ ಇದ್ದಾಗ ಅದೇ ರೀತಿ ನೋಡಿ, ಇವ್ರಿಗೆ ಓಟ್ ಹಾಕಬೇಡಿ, ಇವ್ರು ಹೇಳಿರೋದೆಲ್ಲ ಸುಳ್ಳು, ಇವರು ನಿಜವಾಗ್ಲೂ ಇವರು ಹೇಳಿರೋ ಥರ ನಡ್ಕೋತಾ ಇಲ್ಲ, ಆಶ್ವಾಸನೆ ಈಡೇರಿಸ್ತಾ ಇಲ್ಲ ಅಂತ ವಿಡಿಯೋ ಮಾಡಿ ಗೇಲಿ ಮಾಡಬೇಕು, ಟೀಕೆ ಮಾಡಬೇಕು ಅಲ್ವಾ? ಇವರು ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟು ಈ ಸಾಯಕ್ಕೂ ಆಗದೆ ಬದುಕಕ್ಕೂ ಆಗದೆ ಬಂದು ಹೇಗೋ ಬದುಕ್ತಾ ಇರ್ತಾರೆ. ಯಾರೋ ದಯೆಯೇ ಧರ್ಮದ ಮೂಲವಯ್ಯ ಅಂತ ದಯೆ ಕರುಣೆಯಿಂದ ಬಂದು ಊಟ ತಿಂಡಿ ಕೊಡ್ತಾರೆ. ನಾವು ಕೊಡೋ ಅಂಥದ್ದನ್ನು ಈಸ್ಕೊಳ್ಳೋರು ಇಲ್ಲ ಅಂದರೆ ನಾವು ಹೇಗೆ ಪುಣ್ಯ ಸಂಪಾದನೆ ಮಾಡ್ತೀವಿ? ಒಂದು ವರ್ಗ ಇರಲಿ ಬಿಡಿ, ಕುಡಿತಾವ್ರೋ ಇದು ಮಾಡ್ತಾವ್ರೋ, ಒಳ್ಳೊಳ್ಳೆ ಅಧಿಕಾರಿಗಳು ಹುದ್ದೆಯಲ್ಲೇ ಇಟ್ಕೊಂಡು ಕರ್ತವ್ಯ ಲೋಪ ಮಾಡ್ಕೊಂಡು ಚೇರಲ್ಲಿ ಕೂತ್ಕೊಂಡು ಮಾಡಬಾರ್ದು ಕೆಲಸ ಮಾಡ್ತಾ ಇರೋ ವೀಡಿಯೋಗಳು ಹರಿದಾಡ್ಬೇಕಾದ್ರೆ ಅಂಥ ವೀಡಿಯೋ ಕಂಡಾಗ ಅದೇ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡೋ ಅಂಥ ಒಂದು ವರ್ಗ ಇದೆ ಅಂದಮೇಲೆ ಇವ್ರದ್ದು ಏನು ಪಾತ್ರ? ನಾವು ತೀಕ್ಷ್ಣವಾಗಿ ವಿರೋಧ ಮಾಡಬೇಕಾಗಿರೋದು ಕೆಟ್ಟದ್ದನ್ನು, ಆಯಿತಾ? ನಮಗೆ ಒಳ್ಳೆ ಕರ್ತವ್ಯ ಜವಾಬ್ದಾರಿ ಮಾಡಬೇಕಾದಂಥ ಅಧಿಕಾರಿಗಳು ಲೋಪ ಮಾಡಿದಾಗ ಇಂಥವ್ರಿಗೆ ಕೆಲಸ ಕೊಡಬೇಡಿ ಅನ್ನೋ ವಿಡಿಯೋ ಮಾಡಬೇಕು. ನಮ್ಮ ಚುನಾವಣೆಯಲ್ಲಿ ನಮ್ಮ ಮತ ಪಡೆದು ಗೆಲ್ಲೋ ಅಂತಹ ಜನಪ್ರತಿನಿಧಿಗಳು ಕೆಲಸ ಮಾಡದೇ ಇದ್ದಾಗ ಟೀಕೆ ಟಿಪ್ಪಣಿ ಮಾಡೋದು ಒಳ್ಳೆಯದು. ಇದಕ್ಕಿಂತನೂ ಅದು ಗ್ರೇಟು ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು ಆ ವಿಡಿಯೋ ನೋಡಿದ ತಕ್ಷಣ ನನಗನ್ಸಿದ್ದು, ಆ ವಿಡಿಯೋಲಿ ಈ ಹಿಂಬದಿ ಇಷ್ಟೊಂದು ಕಸ ಇರೋದು ಕಂಡೆ, ಬಂದು ಕ್ಲೀನ್ ಮಾಡೋಣ, ಮಾಡ್ಬಿಟ್ಟು ಹೇಳೋಣ ಅನ್ನಿಸ್ತು. ಹಾಗಾಗಿ ನನ್ನ ಅಭಿಪ್ರಾಯನ ನಾನು ಹೇಳ್ತಾ ಇದ್ದೀನಿ. ಅವರ ಅಭಿಪ್ರಾಯ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕಿಂತ ಪ್ರಮುಖವಾಗಿದ್ದು ಇದು ಸಮಾಜದಲ್ಲಿ ಸುಧಾರಣೆ ತರುವಂಥದ್ದು.